ಬೆಳಗ್ಗೆ ಕಾಲೇಜ್ ಬರೋದ್ರಾಗ ನಮ್ಮ BSc ಹುಡುಗರು welcome party ನಡೆಸ್ಯಾರ. ಇವ್ರ ಪಾರ್ಟಿ ನೋಡ್ಕೊಂಡು ಹೋಗೋದ್ರಾಗ ನಮ್ಮ ಸೆಮಿನಾರ ಸ್ಟಾರ್ಟ್ ಆಗಿಬಿಟ್ಟಿತ್ರಿ ಇವತ್ತಿನ. ಇವತ್ತು ನಮ್ಮ ಕಾಲೇಜಿನಲ್ಲಿ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಎಲ್ಲರೂ ಹೆಂಗೆ ಚಿತ್ರ ತೆಗ್ದಾರ ಅಂತ ನೋಡ್ಕೊಂಬರಂಬರ್ರಿ ಒಂದು ರೌಂಡ್. ಒಂದು ಸ್ವಲ್ಪ ಹೊಟ್ಟೆ ಹಾಕೊಂಬರ್ರೆ ರಂಗೋಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿಬಿಟ್ಟೈತ್ರಿ.
ಚುಕ್ಕಿ ಚುಕ್ಕಿ ಸೇರಿ ಸೇರಿ ಎಲ್ಲೋ ಎಲ್ಲೋ ಕೂಡಿ ದಾರಿ ನೂರಾರು ತಿರುವಿಂದ ಏನೇನು ಅನುಬಂಧ ಈ ಬಾಳೊಂದು ಆ ದೇವರ ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ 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 ರಂಗಾದ ರಂಗೋಲಿ ಚುಕ್ಕಿ ಚುಕ್ಕಿ ಸೇರಿ ಸೇರಿ.
ಇವತ್ತಿನ ಮೀಟಿಂಗ್ ಮುಗಿಸಿ ರೂಮಿಗೆ ಬರೋದ್ರಾಗ ಒಂದು ಸಣ್ಣ ಗ್ಯಾಂಗ್ ಬಂದೈತ್ರಿ ಅಪ್ಪ ಜೋಕಾಲಿ ಆಡ್ಲಿಕ್ಕೆ. ಬ್ಯಾಂಗಲ್ ಬಂಗಾರಿ ಸಾಂಗಿಗೆ ಡಾನ್ಸ್ ಮಾಡ್ತಾರತ್ರೀಪ.
ಈ ರಾಜನ್ ನೀನೇ ಕುಯಿನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.